ಬರುತ್ತೆ. ಲಾಸ್ಟ್ ಅಲ್ಲಿ ಬಂಚ್ ಆಫ್ ಗೋಲ್ಡ್ ಬೀಡ್ಸ್ ಕೂಡ ಬರುತ್ತೆ. ಅಂಡ್ ಇದಕ್ಕೆ ಸ್ವಲ್ಪ ಸ್ಪೆಷಲ್ ಆಗಿ ಇಯರಿಂಗ್ಸ್ ಕೂಡ ಬರುತ್ತೆ. ಸುಮಾರು ಸಲ ಇನ್ಫಾರ್ಮ್ ಮಾಡ್ತಾ ಇರ್ತೀನಿ ಕಮ್ಮಿ ಬಜೆಟ್ ಬಂದಾಗೆಲ್ಲ. ಸೊ ಅದರಲ್ಲಿ ಇದು ಒಂದು ಅಂತ ಹೇಳ್ಬೋದು. ಅಂಡ್ ನೋಡಿ, ಓಪನ್ ಮಾಡಿ ಇಟ್ಟಿದ್ದೀನಿ ಒಂದನ್ನು ಆಲ್ರೆಡಿ ನಾನು. ಸೊ ಇದು ಮಣಿ ಅಲ್ಲ ಗೈಸ್, ಕ್ರಿಸ್ಟಲ್. ಅದು ಕ್ವಾಲಿಟಿ ಆಲ್ ಇನ್ ಒನ್ ತರ ಇದು ನಿಮ್ಗೆ ಲೆಹೆಂಗಾಗೂ ಸೂಟ್ ಆಗುತ್ತೆ, ಸ್ಯಾರೀಸ್ಗೂ ಸೂಟ್ ಆಗುತ್ತೆ. ಹಾಗೆ ನಿಮ್ಗೆ ಏನಾದ್ರು ಫ್ಯಾನ್ಸಿ ಸ್ಯಾರೀಸ್ ಇದ್ರೆ ಅದಕ್ಕೂ ಕೂಡ ಸೂಟ್ ಆಗುವಂತ ನೆಕ್ ಪೀಸ್ ಇದು. ಇದು ಆಕ್ಚುಲಿ ಕಾಂಬಿನೇಷನ್ ತುಂಬಾ ಡಿಫ್ರೆಂಟ್ ಆಗಿದೆ ಅಂಡ್ ಪ್ರೀಮಿಯಂ ಅಲ್ಲೂ ಇದೆ quality. Hello guys, welcome back to my YouTube channel Adya jewellery vlog. ಎಲ್ಲರೂ ಹೇಗಿದ್ರೆ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಯಾರೆಲ್ಲ ಇದೆ ಮೊದಲನೇ ಬಾರಿಗೆ ನನ್ನ ವಿಡಿಯೋಸ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕಾನ್ ಪ್ರೆಸ್ ಮಾಡಿದ್ರೆ ನಾನು ಯಾವುದೇ ವಿಡಿಯೋ ಹಾಕಿದ್ರು, ಯಾವುದೇ ಕಲೆಕ್ಷನ್ಸ್ ಹಾಕಿದ್ರೆ ನಿಮಗೆ ಫಾಸ್ಟ್ ನೋಟಿಫಿಕೇಶನ್ ಬರುತ್ತೆ ಅಂಡ್ ನೀವು ವಿಡಿಯೋಸ್ನ ಫಸ್ಟ್ ನೋಡ್ಬೋದು. ಗೈಸ್, ಇವತ್ತಿನ ವಿಡಿಯೋಸಲ್ಲಿ ನಾನು ನಿಮಗೆ ತುಂಬಾ ಜನಕ್ಕೆ ತುಂಬಾ ಹೆವಿ ಸೆಟ್ಗಳೆಲ್ಲ ಇಷ್ಟ ಆಗೋದಿಲ್ಲ, ತುಂಬಾ ಸಿಂಪಲ್ ನೆಕ್ ಪೀಸು ಅಥವಾ ಶಾರ್ಟ್ ನೆಕ್ ಪೀಸು, ಮೀಡಿಯಂ ಹಾರ ಈ ಥರ ಎಲ್ಲ ಕೇಳ್ತಾ ಇರ್ತಾರೆ. ಸೊ ಆ ಥರದವ್ರಿಗೋಸ್ಕರ ಅಂತ ಈ ವಿಡಿಯೋ ತುಂಬಾ ಸಿಂಪಲ್ ಆಗಿ ಹಾಗೆ ಬಜೆಟ್ ಫ್ರೆಂಡ್ಲಿ ಆಗಿ ಒಂದಷ್ಟು ವಿಡಿಯೋಸ್, ಒಂದಷ್ಟು ಕಲೆಕ್ಷನ್ಸ್ನ ಈ ಒಂದು ವಿಡಿಯೋದಲ್ಲಿ ತೋರಿಸ್ತೀನಿ. ಅಂಡ್ ಗೈಸ್, ಎಲ್ಲ ಶಾಪ್ಗೆ ಡೈರೆಕ್ಟ್ ಆಗಿ ವಿಸಿಟ್ ಮಾಡಬೇಕು, ನೀವು ಶಾಪ್ಗೆ ಡೈರೆಕ್ಟ್ ಆಗಿ ವಿಸಿಟ್ ಮಾಡ್ಬೋದು. ಅಂಡ್ ನನ್ನ Shop address ಬಂದ್ಬಿಟ್ಟು ನಿಮಗೆ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನೀಟಾಗಿ ಗೂಗಲ್ ಮ್ಯಾಪ್ ಸಮೇತ ಹಾಕಿದ್ದೀನಿ. ಆ ಲಿಂಕ್ ಮೇಲೆ ನೀವು ಟ್ಯಾಪ್ ಮಾಡಿದ್ರೆ ಸಾಕು, ಡೈರೆಕ್ಟಾಗಿ ನಿಮಗೆ ಲೊಕೇಶನ್ ತೋರಿಸುತ್ತೆ. ಅಂಡ್ ನಿಮ್ಗೆ ಇದಕ್ಕಿಂತ ಜಾಸ್ತಿ ಕಲೆಕ್ಷನ್ಸ್ ಬೇಕು ಅಂತಂದ್ರೆ ದಯವಿಟ್ಟು ನನ್ನ ಇನ್ಸ್ಟಾಗ್ರಾಮ್ ಪೇಜ್ನ ಒಂದ್ಸಲ ಚೆಕ್ ಮಾಡಿ, ನಿಮಗೆ ಅದರಲ್ಲಿ ಸಾಕಷ್ಟು ಕಲೆಕ್ಷನ್ಸ್ ಅದರಲ್ಲೂ ಕೂಡ ಸಿಗುತ್ತೆ. ಅಂಡ್ ತುಂಬಾ ಜನ ಪ್ರೈಸ್ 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 ಅಂತ ಕೇಳ್ತೀರಾ. ದಯವಿಟ್ಟು ಫುಲ್ ವಿಡಿಯೋ ನೋಡಿ. ನಾನು ಪ್ರತಿ ಒಂದು ಪ್ರಾಡಕ್ಟ್ನ ತೋರಿಸಾದ್ಮೇಲೆ ಎಂಡಲ್ಲಿ ಕನ್ನಡ ಮತ್ತು ಇಂಗ್ಲೀಷ್ ಎರಡರಲ್ಲೂ ಕೂಡ ನಾನು ಪ್ರೈಸ್ನ ಹೇಳ್ತೀನಿ. ಸೊ ಪ್ಲೀಸ್ ದಯವಿಟ್ಟು ಒಂದ್ಸಲ ಚೆಕ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಆ್ಯಂಡ್ ಗೈಸ್, ನಾನು ಇನ್ನೊಂದು ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು. ಏನಪ್ಪಾ ಅಂದರೆ, ಸೊ ಇದು ಫೋಕಸ್ ಆಗ್ತಿಲ್ಲ ಅಂತ. ಓಕೆ, ಇವಾಗ ಗೊತ್ತಾಗ್ತಿದಲ್ಲ. ಸೊ ಇದು ಬಂದ್ಬಿಟ್ಟು ನಾನು ಮಂತ್ರಾಲಯಕ್ಕೆ ಹೋದಾಗ ಹಾಕ್ಸ್ಕೊಂಡಿರೋಂಥ ರಕ್ಷೆ. ಆ್ಯಕ್ಚುಲಿ ನನಗೆ ಮಂತ್ರಾಲಯದಲ್ಲಿ ಈ ಸಲ ಸಿಕ್ಕಾಪಟ್ಟೆ ಖುಷಿ ಕೊಟ್ಟಿದ್ದು ವಿಷಯ ಅಂದರೆ ಸೊ ಇದೇನೇನೆ. ನಾನು ಅನ್ಕೊಂಡಿದ್ದೆ ದ್ವಾದಶಿ ದಿವಸ ಮಾತ್ರ ಈ ಥರ ಹಾಕ್ತಾರೆ ಅಂತ. ನನ್ಗೆ ಯಾರೋ ಹೇಳಿದ್ದು, ನನಗೂ ಕರೆಕ್ಟಾಗಿ ಗೊತ್ತಿರಲಿಲ್ಲ. ಯಾರೋ ಹೇಳಿದ್ದು ದ್ವಾದಶಿ ದಿವಸ ಮಾತ್ರ ಹಾಕ್ತಾರೆ, ಏಕಾದಶಿ ಇವತ್ತು ಮುಗ್ದು ನಾಳೆ ದ್ವಾದಶಿ ಬರುತ್ತಲ್ಲ ಅವತ್ತು ಹಾಕ್ತಾರೆ, ಸೊ ಎವ್ರಿ ಡೇ ಹಾಕೋದಿಲ್ಲ ಅಂತ ಹೇಳ್ಬಿಟ್ಟು. ಬಟ್ ನಾನು ಇನ್ನು ಹಾಕ್ಸ್ಕೋಬೇಕು ಅಂತ ತುಂಬಾ ಆಸೆ ಇದೆ. ನೀವು ಈ ಕಡೆ ಸೈಡು ಚಕ್ರ ಹಾಕ್ತಾರೆ. ಸೊ ಎಸ್, ನೋಡಿ, ಈ ಕಡೆ ಸೈಡ್ ಚಕ್ರ, ಇನ್ನೊಂದ್ ಕಡೆ ಶಂಕು ಹಾಕ್ತಾರೆ. ಸೊ ಇದು ರಾಯರ್ದ ರಕ್ಷೆ ಅಂತ ಹೇಳ್ಬಿಟ್ಟು ಕರೀತಾರೆ. ಅಂಡ್ ಈ ಸಲ ನಾನು ಹೋದಾಗ ಇದೇ ಒಂದು ವಿಷಯ ನಂಗೆ ತುಂಬಾ ಖುಷಿಯಾಗಿದ್ದು. ನಾನು ಕ್ಯೂ ಅಲ್ಲಿ ನಿಂತ್ಕೊಂಡು ಹೋಗೋವಾಗ ಅನ್ಕೋತಾ ಇದ್ದೆ, ಅಲ್ಲಿ ಸೆಂಟರ್ ಅಲ್ಲಿ ಸೊ ಮುಂದೆ ಹೋದಾಗ ಒಂದು ಕ್ಯೂ, ಒಂದು ರೋ ಇರುತ್ತೆ, ಅದು ಬೇಗ ಬಂದ್ಬಿಟ್ಟು ದರ್ಶನ ಮಾಡ್ಕೊಂಡು ಹೋಗ್ಬೋದು. ಅದಕ್ಕೆ ಅದೆಷ್ಟೋ ದುಡ್ಡನ್ನ ಕೊಟ್ಬಿಟ್ಟು ನಾವು ಟಿಕೆಟ್ನ ತಗೋಬೇಕು. ಬಟ್ ನಾನು ಅಲ್ಲಿ ಹೋದ್ರೆ ರಾಯರ್ದು ಪೂರ್ತಿ ಬೃಂದಾವನ ಕೆಳಗಡೆಯಿಂದ ಮೇಲ್ಗಡೆವರೆಗೂ ಫುಲ್ ಕಾಣಿಸುತ್ತೆ ಗೈಸ್. ಬಟ್ ನಾವು ಹಿಂದೆಯಿಂದ ಒಂದ್ ಸ್ಟೆಪ್ ಹಿಂದೆ ನಿಂತ್ಕೊಂಡ್ರೆ ಫುಲ್ ಕೆಳಗಡೆ ನೆಲ ಕಾಣಿಸೋದಿಲ್ಲ. ಸುಮಾರು ಜನಕ್ಕೆ ಅದು ಗೊತ್ತಿರ್ಬೋದು, ಫುಲ್ ಕೆಳಗಡೆ ನೆಲ ಕಾಣಿಸೋದಿಲ್ಲ. ನಂಗೆ ಅದೊಂದು ಆಸೆ ಉಟ್ಕೊಂಡ್ಬಿಡ್ತು, ನಾವು ಅಲ್ಲಿ ಬಂದಿದ್ದಿದ್ರೆ ನಾವು ಫುಲ್ ನೋಡ್ಬೋದಲ್ಲ ಬೃಂದಾವನ ಅಂತ ನನಗೆ ಅನ್ನಿಸ್ತು. ಸೀರಿಯಸ್ಲಿ ನಂಗೆ ಮಿರಾಕಲ್ ಅಂತ ಅನ್ನಿಸ್ತು. ಇನ್ನು ನಾವು ಹಿಂಗೆ ಅದೇ ರೋಲ್ ಹೋಗ್ಬೇಕಾಗಿದ್ದು, ಜನ ರಶ್ ಆಗ್ಬಿಟ್ರು ಅಂತ ಹೇಳ್ಬಿಟ್ಟು ಅವರು ಇನ್ನೊಂದು ರೋ, ನಾನು ಆ ರೋಲ್ ಹೋಗಿದ್ರೆ ಏನು ದೇವ್ರದ್ದು ಪೂರ್ತಿ ಬೃಂದಾವನ ನೋಡ್ಬೋದಾಗಿತ್ತು ಅಂತ ಅನ್ಕೋತಿದ್ದೆ ಅಲ್ವಾ. ಆಶ್ಚರ್ಯ ತರ ಅಲ್ಲಿ ಜನ ಜಾಸ್ತಿ ಇದಾರೆ, ಈ ಕಡೆ ಹೋಗ್ಬಿಡಿ ನೀವು ಅಂತ ಹೇಳ್ಬಿಟ್ಟು ನಮ್ಮ ಒಂದು ಐದಾರು ಜನನ ಅವ್ರು ಅಲ್ಲಿಂದ ಬಿಟ್ಬಿಟ್ಟು ನಂಗೆ ಸಿಕ್ಕಾಪಟ್ಟೆ ಆಶ್ಚರ್ಯ ಅಂತ ಅನಿಸ್ತು. ಅಪ್ಪ ಏನಿದೆ ಹಿಂಗೆ ಅನ್ನೋ ತರ ಅನ್ಸ್ಬಿಡ್ತು. ಸೊ ಅದು ನಂಗೆ ಮಿರಾಕಲ್ ಅಂತ ಅನ್ಸಿದೆ. ಅಂಡ್ ಇದು ಬಂದು ಅಲ್ಲಿಂದ ಬರೋವಾಗ ಓಕೆ ನಾನು ಅನ್ಕೊಂಡಾಗ ಇದೊಂದಾಯ್ತು, ಈ ತರ ರಕ್ಷೆ ಹಾಕ್ಸ್ಕೊಂಡ್ಬಿಟ್ಟಿದ್ರೆ ಎಷ್ಟು ಖುಷಿ ಆಗ್ತಿತ್ತಲ್ವ, ಎಷ್ಟು ಚೆನ್ನಾಗಿರ್ತಿತ್ತಲ್ವ ಎಲ್ಲ ಅಂತೆಲ್ಲ ಅನ್ಕೋತಾ ಇದ್ದೆ. ಸೊ ಫೈನಲಿ ಅದು ಕೂಡ ಆಯ್ತು. ಸೊ ಸಿಕ್ಕಾಪಟ್ಟೆ ಖುಷಿಯಿಂದ ಸಿಕ್ಕಾಪಟ್ಟೆ ನೆಮ್ಮದಿಯಿಂದ ಸೊ ಹೋಗಿ ಬಂದಿದ್ದಾಯ್ತು. ಅಂಡ್ ಸೀರಿಯಸ್ಲಿ ಶಾಪಿಗೆ ಬಂದೆ ಇವಾಗ ಕೂಡ ನಂಗೊಂದು ಬೇಜಾರಿರೋದೇನಪ್ಪ ಅಂದ್ರೆ, ಸೊ ಬಂದಿದ ತಕ್ಷಣ ಮುಡ್ಬಿಟ್ಟು ನಮಸ್ಕಾರ ಮಾಡ್ಕೊಂಡೆ ನಾನು ಅಂಗಡಿಗೆ ಸ್ಟಾರ್ಟ್ ಮಾಡ್ತಿದ್ದು. ಬಟ್ ಇವಾಗ ಅದು ಅಲ್ಲಿದೆಯಲ್ಲ ಹಾಕ್ಬಿಟ್ನಲ್ಲ ಅನ್ನೋ ಥರ ಒಂದು ಬೇಜಾರಿದೆ. ಬಟ್ ಓಕೆ, ಯಾರೋ ಇದ್ದಾರೆ ಅಂತ ಅನ್ಕೊಂಡು. ಸೊ ಎಸ್, ಬನ್ನಿ ಇವತ್ತಿನ ಕಲೆಕ್ಷನ್ಸ್ನ ನಾನು ತೋರಿಸ್ತೀನಿ. This beautiful neck piece, neck piece ತುಂಬಾನೇ ಪ್ರಿಟಿ ಆಗಿದೆ ಅಂಡ್ ತುಂಬಾ ಯುನೀಕ್ ಅಂತಾನೆ ಹೇಳ್ಬೋದು. ಏನಕ್ಕಪ್ಪ ಅಂದ್ರೆ ಈ ತರ ಒಂದು ನೆಕ್ ಪೀಸ್ ನಾನು ಇಷ್ಟು ದಿವಸ ಯಾವಾಗೂ ತೋರಿಸಿದಿಲ್ಲ, because ಇದು ಫುಲ್ಲಿ ಮಿಸ್ ಮ್ಯಾಚ್ ಒಂದು ಕಾಂಬಿನೇಷನ್ ಮಾಡಿರುವಂತದ್ದು. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಲಕ್ಷ್ಮಿ ಪೆಂಡೆಂಟ್ ಇದೆ, ಜೊತೆಗೆ ನಿಮಗೆ ಫುಲ್ಲು ರೂಬಿಯಲ್ಲಿ ಅಥವಾ ಮರೂನ್ ಒಂಥರ ಅನ್ಕೋಬಹುದು. ಸೊ ಮಿಕ್ಸ್ ಅಲ್ಲಿ ಬರುತ್ತೆ. ಈ ಕಲರ್ ನಿಮ್ಗೆ ನೆಕ್ ಪೀಸ್ ಬಂದ್ರೆ ಪೆಂಡೆಂಟ್ ಬಂದ್ಬಿಟ್ಟು ನಿಮ್ಗೆ ಮಿಂಟ್ ಕಲರ್ ಅಲ್ಲಿ ಬರುತ್ತೆ. So dead opposite colour, but ಏನೋ ಒಂಥರ ಚೆನ್ನಾಗಿದೆ, ತುಂಬಾ ಪ್ರಿಟಿ ಆಗಿದೆ. ಲೈಕ್ ಕಾಂಟ್ರಾಸ್ಟ್ ಅಂತ ಕರೀತಾರಲ್ಲ ಆ ತರ ಬಂದಿದೆ. ಅಂಡ್ ಇಯರಿಂಗ್ಸ್ ಕೂಡ ಅಷ್ಟೇ, ಕ್ವಾಲಿಟಿ ಸಕ್ಕತ್ತಾಗಿದೆ ಗುರು, ಸೀದಾ ಕ್ವಾಲಿಟಿ. ಅಂಡ್ ಇಯರಿಂಗ್ಸ್ ಎಲ್ಲದಕ್ಕೂ ಇದೇ ತರನೇ ಬರುತ್ತೆ ಗೈಸ್, ಏನು ಸಪ್ರೇಟ್ ಆಗೆಲ್ಲ ಬರಲ್ಲ. ಸ್ಕ್ರೂ ಬರುತ್ತೆ ಅಂತ ಕೆಲವರೆಲ್ಲ ಕೇಳ್ತೀರಾ, ಸ್ಕ್ರೂ ಎಲ್ಲ ಅದಕ್ಕೂ ಬರೋದಿಲ್ಲ, ಎಲ್ಲದಕ್ಕೂ ಕೂಡ ಇದೇ ತರದೇ ಬರೋದು. ಅಂಡ್ ನೋಡಿ ನಕ್ಷಿ ಡಿಸೈನು ಸೂಪರ್ ಕ್ವಾಲಿಟಿ ಇದೆ ಅಂಡ್ ಬೊಂಬಾಟಾಗಿದೆ ಡಿಸೈನ್ ಕೂಡ ಅಷ್ಟೇ. ಅಂಡ್ ಕ್ವಾಲಿಟಿ ನೀವು ನೋಡ್ತಿದ್ದೀರಲ್ಲ ಏನ್ ಸಕ್ಕತ್ತಾಗಿದೆ ಅಂತ ಹೇಳ್ಬೋದು. ಅಂಡ್ this beautiful ಆಗಿರುವಂತಹ ಈ ಒಂದು ನೆಕ್ ಪೀಸ್ ಪ್ರೈಸ್ ಬಂದ್ಬಿಟ್ಟು ನಿಮಗೆ ₹650, ಫ್ರೀ ಶಿಪ್ಪಿಂಗ್ ಆಗುತ್ತೆ. ₹650 free shipping. ಸಖತ್ ಅಲ್ಲ, ಸಖತ್ ಸೂಪರ್ ಸೆಟ್ ಅಂತ ಹೇಳ್ಬೋದು. ತುಂಬಾ ಚೆನ್ನಾಗಿದೆ ಈ ಸೆಟ್ ಅಂತೂ, ಪ್ರೀಮಿಯಂ ಕ್ವಾಲಿಟಿ ಇದೆ. ಏಡಿ ಸ್ಟೋನ್ಸ್ ಅಲ್ಲಿ ಬಂದಿರುವಂತದ್ದು, ರೂಬಿ ಸ್ಟೋನು ತುಂಬಾ ಪ್ರಿಟಿ ಆಗಿದೆ. ಅಂಡ್ ಇದು ಚೈನ್ ಕೂಡ ಅಷ್ಟೇ ನಿಮಗೆ ಪ್ರೀಮಿಯಂ ಅಲ್ಲಿ ಬರುತ್ತೆ, ನೋಡ್ತಾ ಇರ್ಬೋದು ನಿಮ್ಗೆ ಗೊತ್ತಾಗುತ್ತೆ. Same as it is gold chain type ಅಲ್ಲೇ ಬರುತ್ತೆ. ಅಂಡ್ ಇಯರಿಂಗ್ಸ್ ಬಂದ್ಬಿಟ್ಟು ನೋಡಿ, ಈ ಒಂದು ಪೆಂಡೆಂಟ್ಗೆ ಮ್ಯಾಚಿಂಗ್ ಆಗೋ ತರ ಇಯರಿಂಗ್ಸ್ ಬರುತ್ತೆ. ಲೈಕ್ ಪಿಕಾಕ್ ಸ್ಟೈಲ್ ಅಲ್ಲಿ ಇಯರಿಂಗ್ಸ್ ಬಂದ್ಬಿಟ್ಟು ಇಲ್ಲಿ ಸುತ್ತಲೂ ಕೂಡ, ಸರಿ ಪಿಕಾಕ್ ಅಲ್ಲ ಪ್ಯಾರೋಟ್ ಡಿಸೈನ್ ಅಲ್ಲಿ ನಿಮಗೆ ಇಲ್ಲಿ ಎರಡು ಕೂಡ ಡಿಸೈನ್ ಬರುತ್ತೆ ಪ್ಯಾರೋಟ್ ತರ. ಅಂಡ್ ಇದು ಬಂದ್ಬಿಟ್ಟು ನಿಮಗೆ ಏಡಿ ಸ್ಟೋನ್ ಬರುತ್ತೆ ಇದು. ಅಂಡ್ ಇದು ಅಮೆರಿಕನ್ ಡೈಮಂಡ್ ಸ್ಟೋನ್ ಬರುತ್ತೆ. ಕನ್ಫ್ಯೂಷನ್ ಆಗ್ತಾರೆ ಕೆಲವರು, ಏಡಿ ಸ್ಟೋನ್ ಅಥವಾ ಅಮೆರಿಕನ್ ಡೈಮಂಡ್ ಎರಡು ಒಂದೇ ಅಂತ ಅನ್ಕೋತೀರಾ. ನೋಡಿ ಇವಾಗ ಡಿಫ್ರೆನ್ಸ್ ಗೊತ್ತಾಗುತ್ತೆ ನಿಮಗೆ. ಇದು ಏಡಿ ಸ್ಟೋನು, ಇದು ಅಮೆರಿಕನ್ ಸ್ಟೋನ್ ಸೆಟ್. ಸೊ ಇದು ಅಂಡ್ ಇದು ಬಂದ್ಬಿಟ್ಟು ನಿಮಗೆ ಪ್ಯೂರ್ ಕ್ರಿಸ್ಟಲ್, ಈಗ ನೋಡ್ತಾರೆ ಗೊತ್ತಾಗುತ್ತೆ ಪೇಂಟೆಡ್ ಕ್ರಿಸ್ಟಲ್ ಇರುತ್ತೆ, ಬಟ್ ಇದು ಆ ಥರದ್ದಲ್ಲ ಗೈಸ್, ಪ್ಯೂರ್ ಕ್ರಿಸ್ಟಲ್ ಇದು ತುಂಬಾ ಚೆನ್ನಾಗಿದೆ ಅಂಡ್ ಪ್ರೀಮಿಯಂ ಕ್ವಾಲಿಟಿ ಕೂಡ ಇದೆ. ಇದ್ರಲ್ಲಿ ನೀವು ಸ್ಯಾರಿ ಅಥವಾ ನಿಮ್ಗೆ ಗೌನ್ಗೆ, ಲೆಹೆಂಗಾಗೆ ಆಲ್ ಇನ್ ಒನ್ ತರ ನೀವು ಯೂಸ್ ಮಾಡ್ಬೋದು. ತುಂಬಾ ಪ್ರಿಟಿ ಆಗಿರುವಂತಹ ಸೆಟ್, ನಾನ್ ಐಡಲ್ ಇರುವಂತದ್ದು.
ತುಂಬಾ ಚೆನ್ನಾಗಿದೆ. And this beautiful set price ಬಂದು ನಿಮಗೆ 799 rupees free shipping ಆಗಿದೆ. 799 ರೂಪಾಯಿ ಫ್ರೀ ಶಿಪ್ಪಿಂಗ್. ತುಂಬಾ ಜನಕ್ಕೆ ಹೆವಿ ಆಗಿರುವಂತಹ ಸೆಟ್ಗಳನ್ನ ಹಾಕೊಳ್ಳೋಕೆ ಇಷ್ಟ ಆಗೋದಿಲ್ಲ. ಸಿಂಪಲ್ ಆಗಿರ್ಬೇಕು, ಬಟ್ ಲುಕ್ ಮಾತ್ರ ಬ್ಯೂಟಿಫುಲ್ ಆಗಿರ್ಬೇಕು ಅಂತ ಹೇಳ್ಬಿಟ್ಟು ಎಕ್ಸ್ಪೆಕ್ಟ್ ಮಾಡ್ತೀರಾ ಅಲ್ವಾ? ಸೊ ಅಂಥವ್ರು ಈ ಒಂದು ಸೆಟ್ನ ನೋಡ್ಬೋದು ನೀವು, ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ನಿಮ್ಗೆ ಅಲ್ಲಿ ಫುಲ್ಲು ಕಾಯಿನ್ ಲಕ್ಷ್ಮಿ ಡಿಸೈನ್ ಬರುತ್ತೆ, ಜೊತೆಗೆ ಗ್ರೀನ್ ಕಲರ್ ಸ್ಟೋನ್ ಬಂದಿರೋದ್ರಿಂದ ಸಖತ್ತಾಗಿ ಕಾಣಿಸುತ್ತೆ. ಅಂಡ್ ಆಲ್ಸೋ ನಿಮಗೆ ಇಯರಿಂಗ್ಸ್ ಕೂಡ ಅದೇ ತರನೇ ಬರುತ್ತೆ. ಸಿ, ಇಯರಿಂಗ್ಸ್ ಅದೇ ತರನೇ ಬರೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅಂಡ್ ಇಲ್ಲಿ ಟೂ ಲೇಯರ್ ಬರುತ್ತೆ. ಪ್ರೀಮಿಯಂ ಕ್ವಾಲಿಟಿ ಇದೆ. ನೀವು ನೋಡ್ತಾ ಇದ್ದಾಗೆ ಗೊತ್ತಾಗುತ್ತೆ ಎಷ್ಟು ಪ್ರೀಮಿಯಂ ಇದೆ ಅಂತ ಹೇಳ್ಬಿಟ್ಟು. ಸಿ, ಇದು ಕೂಡ ಅಷ್ಟೇ ಗ್ರೀನ್ ಕ್ರಿಸ್ಟಲ್ ಬರುತ್ತೆ. ಒಂದು this beautiful neck piece set price ಬಂದ್ಬಿಟ್ಟು ನಿಮಗೆ 550 rupees free shipping ಆಗುತ್ತೆ. 550 ರೂಪಾಯಿ ಫ್ರೀ ಶಿಪ್ಪಿಂಗ್. ತುಂಬಾ ರೇರ್ ಕಲರ್ ಅಂತ ಹೇಳ್ಬೋದು. ನಿಮ್ದ್ರಲ್ಲಿ ಬ್ಲ್ಯಾಕ್ ನೋಡಿರ್ತೀರಾ, ಗ್ರೀನ್ ನೋಡಿರ್ತೀರಾ, ಬಟ್ ಈ ಮರೂನ್ ಕಲರ್ ಅಲ್ಲಿ ಬಂದಿರೋದು ಇದೇ ಫಸ್ಟು. ಅಂಡ್ ತುಂಬಾ ದಿವಸದ ಮುಂಚೆ ಬಂದಿತ್ತು, ಬಟ್ ರೀಸೆಂಟ್ ಆಗಿ ಬಂದಿರಲಿಲ್ಲ. ತುಂಬಾ ದಿವಸ ಆದ್ಮೇಲೆ ರೀಸ್ಟಾಕ್ ಮಾಡಿಸಿರೋದು ಇದು. See the beautiful crystals. Crystal ನೋಡೋದಕ್ಕೆ ಎಷ್ಟು ಶೈನಿಂಗ್ ಶೈನಿಂಗ್ ಆಗಿದೆ. ದಯವಿಟ್ಟು ಕನ್ಫ್ಯೂಷನ್ ಆಗ್ಬೇಡಿ ಗೈಸ್, ಇದು ಮಣಿ ಅಲ್ಲ. ತುಂಬಾ ಜನ ಕೆಂಪು ಮಣಿ ತೋರಿಸಿ, ಗ್ರೀನ್ ಮಣಿ ತೋರಿಸಿ ಅಂತ ಕೇಳಿದ್ರೆ ಇದು ಮಣಿ ಅಲ್ಲ ಗೈಸ್, ಕ್ರಿಸ್ಟಲ್. ಅದ್ರ ಕ್ವಾಲಿಟಿನೇ ಬೇರೆ ಇರುತ್ತೆ, ಇದ್ರ ಕ್ವಾಲಿಟಿನೇ ಬೇರೆ ಇರುತ್ತೆ. ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ. ಅಂಡ್ this beautiful Nakshi design ಅಂದ್ರೆ ಪೆಂಡೆಂಟು. ಸೊ ನೀವು ನೋಡ್ಬೋದು, ನಾಗ ಪೆಂಡೆಂಟ್ ಅಂತ ಹೇಳ್ಬಿಟ್ಟು ಇದನ್ನ ಕರೀತಾರೆ. ಇಲ್ಲಿ ಐದು ತಲೆ ಇರುವಂತಹ ನಾಗರದ್ದು ಒಂದು ಡಿಸೈನ್ ಕೂಡ ಇರುತ್ತೆ. ಅಂಡ್ ಇಲ್ಲಿ ಎರಡು ಗುಂಡುಗಳು ಕೂಡ ಇರುತ್ತೆ. ಸೇಮ್ ಅದೇ ಪ್ಯಾಟರ್ನ್ ಅಲ್ಲಿ ನಿಮ್ಗೆ ಇಯರಿಂಗ್ಸ್ ಕೂಡ ಬರುತ್ತೆ ನೋಡಿ. ಅದೇ ಪ್ಯಾಟರ್ನ್ ಅಲ್ಲಿ ಸೇಮ್ ಟು ಸೇಮ್ ಇಯರಿಂಗ್ಸ್ ಬರುತ್ತೆ, ಗೋಲ್ಡ್ ಪಾಲಿಶ್ ಬರುತ್ತೆ. And this beautiful neck piece price ಬಂದ್ಬಿಟ್ಟು ನಿಮಗೆ 550 ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. 550 rupees free shipping. ಇಷ್ಟು ದಿನ ತೋರಿಸಿರುವಂತಹ ಓಪನ್ ಕಡದಲ್ಲಿ ತುಂಬಾ ಬಜೆಟ್ ಫ್ರೆಂಡ್ಲಿ ಕಡ ಅಂದ್ರೆ ಖಂಡಿತವಾಗೂ ಇದೆ. ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಇದೆ, ಅದು ತುಂಬಾ ಬಜೆಟ್ ಫ್ರೆಂಡ್ಲಿ ಆಗಿದೆ ಗೈಸ್. ನಾನು ಸುಮಾರು ಸಲ ಇನ್ಫಾರ್ಮ್ ಮಾಡ್ತಾ ಇರ್ತೀನಿ ಕಮ್ಮಿ ಬಜೆಟ್ ಬಂದಾಗೆಲ್ಲ. ಸೊ ಅದರಲ್ಲಿ ಇದು ಒಂದು ಅಂತ ಹೇಳ್ಬೋದು. ಆ್ಯಂಡ್ ನೋಡಿ, ಓಪನ್ ಮಾಡಿ ಇಟ್ಟಿದ್ದೀನಿ ಒಂದನ್ನು ಆಲ್ರೆಡಿ ನಾನು. ಸೊ ಇದು ಈ ಥರ ಬರುತ್ತೆ, ಕಾಣಿಸ್ತಿದಲ್ವಾ ನಿಮಗೆ? ಇದನ್ನು ಫುಲ್ ಇನ್ನ ಈ ಥರ ಆಚೆ ಬರ್ಸಿ ಹಿಂಗೆ ಕ್ಲೋಸ್ ಮಾಡಿದ್ರೆ ಮುಗೀತು. ಸೊ ಒಂದ್ ಕೈಲಿ ಮಾಡ್ತಾ ಇರೋದು ನನಗೆ ಸ್ವಲ್ಪ ಕಷ್ಟ ಅಂತ ಅನಿಸ್ದೆ, ಒಂದ್ ಕೈಲಿ ಮೊಬೈಲ್ ಇದೆಯಲ್ವಾ, ಸೊ ಅದು ನೀಟಾಗಿ ಕುತ್ಕೊಂಡಿಲ್ಲ ನನಗೆ. ಸೊ ಎಸ್, ಈ ತರ ಇದನ್ನ ಕ್ಲೋಸ್ ಮಾಡಿದ್ರೆ ಮುಗೀತು. ಇದು ನಿಮಗೆ 26 ಸೈಜ್ ಇದೆ. ನಿಮಗೆ 24 ಮತ್ತೆ 28 ಅಲ್ಲಿ ಸಿಗುತ್ತೆ. ಪ್ರೆಸೆಂಟ್ ಇವಾಗ ಇಲ್ಲಿರೋದು 26. ಆಕ್ಚುಲಿ ಏನಂದ್ರೆ 28 ನೀವು ಯೂಸ್ ಮಾಡ್ತೀವಿ ಬ್ಯಾಂಗಲ್ಸ್ ಅಂದ್ರೆ ನೀವು 26 ತಗೊಂಡ್ರೆ ಸಾಕು. Because ಏನ್ ಗೊತ್ತಾ, ನೀವು ಇದನ್ನ ಓಪನ್ ಮಾಡಿ ಹಾಕೊಳ್ಳೋದ್ರಿಂದ ಸೊ ಕೈಗೆ ಮಾತ್ರ ಹಿಂಗೆ ಓಪನ್ ಮಾಡಿ ಹಿಂಗೆ ಹಾಕೊಂಡ್ಬಿಡ್ಬೋದಲ್ವಾ. ಸೊ ಈಗ ನಮ್ಗೆ ಇಲ್ಲಿ ಒಳಗಡೆ ತೂರ್ಬೇಕು ಆ ಥರ ಏನು ಅನ್ಸೋದಿಲ್ಲ. ಸೊ ಬೆಸ್ಟ್ ಇದು. ನೀವೇನಾದ್ರು 28 ತಗೋತೀನಿ ಅಂದ್ರೆ ನೀವು 26 ತಗೊಂಡ್ರು ಸಾಕು. ಅಂಡ್ ಸಿ, ನೀವು ಎರಡನ್ನೂ ಕೂಡ ಕ್ಲೋಸ್ ಮಾಡಿದೀನಿ ನೋಡಿ. ಸೊ ಫುಲ್ಲು ಲಕ್ಷ್ಮಿ ಡಿಸೈನೇ ಬರುತ್ತೆ ನಿಮಗೆ. ಸೊ ತುಂಬಾನೇ ಚೆನ್ನಾಗಿದೆ ಇದು. ಸೊ ಇದರ ಪ್ರೈಸ್ ಬಂದ್ಬಿಟ್ಟು ನಿಮಗೆ 999 ಫ್ರೀ ಶಿಪ್ಪಿಂಗ್ ಆಗುತ್ತೆ. 1000 rupees free shipping, premium quality ಇದೆ ಇದು.
ತುಂಬಾ ದಿನ ಅಲ್ಲ, ತುಂಬಾ ತಿಂಗಳುಗಳೇ ಆಗೋಗ್ಬಿಟ್ಟಿತ್ತು ಈ ಸರನ ನಾನು ರೀಸ್ಟಾಕ್ ಮಾಡಿಸಿ. ಸೊ ಫೈನಲಿ ಮತ್ತೆ ರೀಸ್ಟಾಕ್ ಮಾಡಿಸಿದೆ. ನೀವು ಇಲ್ಲಿ ನೋಡ್ತಿದ್ದೀರಲ್ವಾ ಎಷ್ಟು ಚೆನ್ನಾಗಿದೆ ಸರ ಅಂತ ಹೇಳ್ಬಿಟ್ಟು. ಅದೇ ಕ್ವಾಲಿಟಿಯಲ್ಲಿ, ಅದೇ ಪ್ರೈಸ್ ಅಲ್ಲಿ, ಅದೇ ಬಜೆಟ್ ಫ್ರೆಂಡ್ಲಿ ಪ್ರೈಸ್ ಅಲ್ಲಿ ನಾನು ರೀಸ್ಟಾಕ್ ಮಾಡಿಸಿದ್ದೀನಿ. ಸೊ ನಿಮಗೆ ಎರಡು, ಎರಡಲ್ಲ, ಆಕ್ಚುಲಿ ಮೂರು. ಸೊ ನಮಗೆ ಸಡನ್ ನೋಡಿದ್ರೆ ಎರಡು ತರ ಕಾಣಿಸುತ್ತೆ. ಎರಡು ಸೈಜ್ ಅಲ್ಲಿ ನಿಮಗೆ ಗುಂಡುಗಳು ಬರುತ್ತೆ. ಒಂದು ಬಿಗ್ ಸೈಜ್, ಒಂದು ಸ್ಮಾಲ್ ಸೈಜ್, ಇನ್ನೊಂದು ಸೆಂಟರ್ ಸ್ಮಾಲ್ ಸೈಜ್ ಗುಂಡು ಬರುತ್ತೆ. ಸಿಂಹ ಪೆಂಡೆಂಟ್ ಸರ ಅಂತಾನೆ. ಸೊ ಈ ಪೆಂಡೆಂಟ್ ತುಂಬಾ ಜನ ಫ್ಯಾನ್ಸ್ ಫಾಲೋಯಿಂಗ್ ಇದ್ದಾರೆ. ಅಂಡ್ ನಿಮ್ಗೆ ಇಲ್ಲಿ ಬಂದ್ಬಿಟ್ಟು ನಿಮಗೆ ಪಿಕಾಕ್ ಡಿಸೈನ್ ಒಂದು ಬರುತ್ತೆ, ಪ್ಯಾರೆಟ್ ಡಿಸೈನ್ ಒಂದು ಬರುತ್ತೆ, ಮತ್ತೆ ಸಿಂಹ ಟೈಪ್ ಒಂದು ಡಿಸೈನ್ ಬರುತ್ತೆ, ಲಕ್ಷ್ಮಿ ಡಿಸೈನ್ ಬರುತ್ತೆ. ಲಾಸ್ಟ್ ಅಲ್ಲಿ ಬಂಚ್ ಆಫ್ ಗೋಲ್ಡ್ ಬೀಡ್ಸ್ ಕೂಡ ಬರುತ್ತೆ. ಅಂಡ್ ಇದಕ್ಕೆ ಸ್ವಲ್ಪ ಸ್ಪೆಷಲ್ ಆಗಿ ಇಯರಿಂಗ್ಸ್ ಕೂಡ ಬರುತ್ತೆ. ಸೊ ನಾರ್ಮಲ್ ಆಗಿ ಲಕ್ಷ್ಮಿ ಇಯರಿಂಗ್ಸ್ ಬರೋದು ಬೇರೆ, ಸೊ ಇದೊಂದು ಸ್ವಲ್ಪ ಸ್ಪೆಷಲ್ ಆಗಿ ಬರುತ್ತೆ, ತುಂಬಾ ಚೆನ್ನಾಗಿ ಬರುತ್ತೆ. ಅಂಡ್ ಕ್ವಾಲಿಟಿನೂ ಅಷ್ಟೇ ಗೈಸ್, ನೋಡಿ ಪೆಂಡೆಂಟ್ ಅಂತೂ ಸಕ್ಕತ್ತಾಗಿ ಮಾಡಿದ್ರೆ, ಸೀದಾ ಕ್ವಾಲಿಟಿ ಸೂಪರ್ ಆಗಿ ಬಂದ್ರೆ. And this beautiful jewellery price ಬಂದ್ಬಿಟ್ಟು ನಿಮಗೆ ₹799, ಫ್ರೀ ಶಿಪ್ಪಿಂಗ್ ಆಗುತ್ತೆ. ಸೊ ಸಖತ್ತಾಗಿದೆ. ಸೊ ಇವಾಗ ಏನೆಲ್ಲ ಕಲೆಕ್ಷನ್ಸ್ ತೋರಿಸ್ತದ, I hope ನಿಮ್ಗೆ ಎಲ್ಲಾ ಕಲೆಕ್ಷನ್ಸ್ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಎಲ್ಲ ಕೂಡ ತುಂಬಾ ಬ್ಯೂಟಿಫುಲ್ ಆಗಿದೆ ಅಂಡ್ ಪ್ರಿಟಿ ಆಗಿದೆ ಕೂಡ, ಅಂಡ್ ತುಂಬಾ ಬಜೆಟ್ ಫ್ರೆಂಡ್ಲಿ ಕೂಡ. ಅಂಡ್ ನಾನು ಆದಷ್ಟು ನನಗೆ ರೀಸನಬಲ್ ಪ್ರೈಸಲ್ಲಿ ಒಳ್ಳೊಳ್ಳೆ ಜುವೆಲ್ಸ್ ನಾನು ತಂದು ತೋರಿಸೋದಕ್ಕೆ ನಾನು ಟ್ರೈ ಮಾಡ್ತಾ ಇದ್ದೀನಿ. ಆ್ಯಂಡ್ ಅದರಲ್ಲಿ ಒಂದು 90% ಅಷ್ಟು ಸಕ್ಸಸ್ ಕೂಡ ಆಗಿದ್ದೀನಿ ಅಂತ ಅನ್ಕೋತೀನಿ. ತುಂಬಾ ಜನ ನೀವೇ ಹೇಳಿದ್ದೀರಾ ನನಗೆ ಕಾಲ್ ಮಾಡಿ, ಮೆಸೇಜ್ ಮಾಡಿ, ಕಮೆಂಟ್ ಮಾಡಿ, ಅಂಡ್ ಶಾಪ್ ಹತ್ರ ಬಂದಾಗೆಲ್ಲ ನಿಮ್ಮ ಹತ್ರ ಪ್ರೈಸ್ ತುಂಬಾ ರೀಸನಬಲ್ ಆಗಿದೆ, ಹಾಗೆ ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ನಿಮ್ಮ ಪ್ರೀತಿಗೆ thank you so much. And ನನ್ನನ್ನು ನಂಬಿ ಮುಂಚೆ ದುಡ್ಡು ಹಾಕಿ ನೀವು ನಿಮ್ಮ ಆರ್ಡರ್ಸ್ನ ಬುಕಿಂಗ್ ಮಾಡ್ಕೊಂಡಿರ್ತೀರ, ಆ ಒಂದು ನಂಬಿಕೆ ಕೂಡ. So thank you so much ಅಂತ ಹೇಳ್ತಾ, ಸೊ ನಾನು ನಿಮಗೆ ಮತ್ತೆ ಸಿಗ್ತೀನಲ್ಲ ಹೊಸ ಕಲೆಕ್ಷನ್ ಜೊತೆ. Bye bye. Like, share, comment, subscribe ಮಾಡೋದನ್ನ ಮರಿಬೇಡಿ.